ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಬಂಗಾರು ತಿರುಪತಿ ವೆಂಕಟೇಶ್ವರ ಮೂಲಕ ಪೂಜೆ ಮಾಡಿ ನಮ್ಮ ಅಶೋಕ್ ಕೃಷ್ಣಪ್ಪ ಸಾರು ಮತ್ತು ದೇವಾಲಯ ಎಲ್ಲರೂ ಸಹಕಾರ ಮಾಡಿ ನಮ್ಮ ರೈತರು, ನಮ್ಮ ಸ್ನೇಹಿತರು ಎಲ್ಲರ ಸಹಕಾರದಿಂದ ಹನ್ನೊಂದು ಟನ್ ತರಕಾರಿ T T D Tirumala Tirupati ದೇವಸ್ಥಾನಕ್ಕೆ ಅನ್ನದಾಸೋಹಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ ಸರ್.
ಏನು ಇವತ್ತಿನ ದಿನ ಶ್ರೀ ತಿರುಪತಿ ವೆಂಕಟರಮಣ ಸ್ವಾಮಿ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಇವತ್ತಿನ ದಿನ ಹತ್ತು ಹನ್ನೊಂದು ಟನ್ನು ತರಕಾರಿನ ಕೆ ಜಿ ಎಫ್ ತಾಲೂಕಿನ ಕೊತ್ತೂರು ಮಂಜುನಾಥ್ ಅಭಿಮಾನಿ ಬಳಗ ಇರೆಸ್ಪೆಕ್ಟ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಪಾರ್ಟಿ ಇದು ಹೇಳ್ತಾ ಇದ್ದೀನಿ. ಎಲ್ಲರೂ ಸೇರಿ ಅವ್ರನ್ನ ಇನ್ಸ್ಪಿರೇಷನ್ ತಗೊಂಡು ಮೊದಲಿಗೆ ಅರುಣ್ ಮತ್ತು ಮಂಜು ಅವ್ರ ಸ್ನೇಹಿತರು ರೈತರೆಲ್ಲ ಸೇರಿ, ದಯವಿಟ್ಟು ಎಲ್ಲರ ಹೆಸರು ಹೇಳೋದಕ್ಕಾಗಲ್ಲ, ಅವರು ಈ ದೇವ್ರ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತ ಇನ್ಸ್ಪಿರೇಷನ್ ತಗೊಂಡು ನಾವು ಕೂಡ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಹತ್ತು ದಿವಸದಿಂದ ತರಕಾರಿ ಕಳ್ಸೋಣ ಅಂತ ಹೇಳ್ಬಿಟ್ಟು ನನಗೆ ಫೋನ್ ಮಾಡಿದರು. ಅದೇ ರೀತಿ ಅವರೆಲ್ಲ ಸ್ನೇಹಿತರು ಒಟ್ಟುಗೂಡಿ ಇವತ್ತು ನಾವು ಅಂದ್ಕೊಂಡಿದ್ದು ಐದಾರು ಟನ್ ಆಗ್ಬೋದು ಅಂತ ಇವತ್ತು ಹತ್ತು ಟನ್ ಮೇಲೆ ತರಕಾರಿನ ಆ ವೆಂಕಟೇಶ್ವರ ಸ್ವಾಮಿ ಇವತ್ತು ಆ ರೈತರಿಂದ ತರಿಸ್ಕೊಂಡಿದ್ದಾರೆ. ಅವ್ರಿಗೆಲ್ರಿಗೂ ಸೇರಿ ಆ ದೇವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇದನ್ನೇ ಒಂದು ಗ್ರೂಪ್ ಮಾಡ್ಕೊಂಡು ನಮ್ಮ ಕೊತ್ತೂರು ಮಂಜುನಾಥ್ ನಡೀತಾ ಇರ್ತಕ್ಕಂಥ ದಾರೀಲಿ ನಾವು ಕೂಡ ಒಂದೊಂದು ಹೆಜ್ಜೆ ಅವರಿಂದ ಹೋಗ್ತೀವಿ ಅಂತ ಹೇಳ್ತಾ ಮುಂದೆ ಕೂಡ ಈ ತ ಈ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಈ ಸ್ನೇಹಿತರ ಮುಖಾಂತರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮದಿಲ್ಲ, ಕೊತ್ತೂರು ಮಂಜುನಾಥ್ ಅವರು ಸೇವೆ ನಡೀತಾ ಇದ್ದಾರೆ. ನಾವು ಫಸ್ಟ್ ಇದೇ ಫಸ್ಟ್ ಲೋಡ್ ಕಳಿಸಿದ್ದು, ನಾವಲ್ಲ, ನಮ್ಮ ಸ್ನೇಹಿತರು ಅರುಣ್ ಮತ್ತು ಮಂಜು, ಕೆ ಜಿ ಎಫ್ ತಾಲೂಕವ್ರು ಮಾತ್ರ. ಇದು ನಮ್ಮ ಮುಳಬಾಗಿಲು ತಾಲೂಕು ಅಲ್ಲ, ಕೋಲಾರ ತಾಲೂಕು ಅಲ್ಲ, ಕೆ ಜಿ ಎಫ್ ತಾಲೂಕವರು. ಅವ್ರನ್ನ ನೋಡಿ ನಾವು ಕೂಡ ಇನ್ಮೇಲೆ ಕಳ್ಸೋಣ ಅಂತ ಹೇಳ್ಬಿಟ್ಟು ಕೆ ಜಿ ಎಫ್ ತಾಲೂಕು ಅವರು ಸ್ನೇಹಿತರೆಲ್ಲ ಸೇರಿ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಅದನ್ನೇ ಡಿಸ್ಕಸ್ ಮಾಡ್ತಾಯಿದ್ದೀವಿ.
ಒಂದು ಇವತ್ತೊಂದು ವಿಶೇಷ ಶುಭ ದಿನ. ಭಗವಂತ ಬಂಗಾರು ತಿರುಪತಿ ವೆಂಕಟೇಶ್ವರ ಸನ್ನಿಧಾನದಿಂದ ತಿರುಮಲ ತಿರುಪತಿ ಭಗವಂತನ ಸನ್ನಿಧಾನಕ್ಕೆ ಒಂದು ಸುಮಾರು ಹನ್ನೊಂದು ಟನ್ ತರಕಾರಿ ಅನ್ನದಾಸೋಹ ಕಾರ್ಯಕ್ರಮಕ್ಕೆ, ವಿಶೇಷವಾಗಿ ಕಲ್ಯಾಣೋತ್ಸವಕ್ಕೆ ಏಳು ಲಕ್ಷ ಜನ ಸೇರ್ತಾರಂತೆ. ಆ ಕಲ್ಯಾಣೋತ್ಸವಕ್ಕೆ ನಾವು ಇಲ್ಲಿಂದ ತರಕಾರಿ ಕಳಿಸ್ತಾ ಇರೋದು ತುಂಬ ಸಂತೋಷ ಆಗಿದೆ, ತುಂಬ ತೃಪ್ತಿ ತಂದಿದೆ. ಒಂದು ನಾವು ಈ ಧರ್ಮದಲ್ಲಿ ಹುಟ್ಟಿರೋದ್ರಿಂದ ನಮ್ಮ ಕೈಯಲ್ಲಾಗೋ ಕೆಲಸ ನಾವು ಮಾಡಬೇಕು ಅಂತ ಈ ಈ ಒಂದು ಹತ್ತು ದಿನಗಳಿಂದ ಇದನ್ನು ಪ್ರಾರಂಭ ಮಾಡಿ ಎಲ್ಲ ಸರಿಸುಮಾರು ಒಂದು ಮೂವತ್ತರಿಂದ ನಲವತ್ತು ರೈತರು, ಒಂದು ಐವತ್ತು ರೈತರು ಎಲ್ಲರೂ ಸಹಕಾರ ಮಾಡಿ ನಾವೆಲ್ಲ ಸ್ನೇಹಿತರೆಲ್ಲ ಒಗ್ಗೂಡಿ ಒಂದು ಎರಡು ಮೂರು ಜಾಗಗಳಲ್ಲಿ ತರಕಾರಿ ಶೇಖರಣೆ ಮಾಡಿ ತಿರುಮಲ ತಿರುಪತಿಯಿಂದ ನಮಗೆ ಗೊತ್ತಿಲ್ಲದಿರೋದ್ರಿಂದ ಕೋಲಾರ ಶಾಸಕರು ಮಂಜಣ್ಣ ಅವರು, ಆವನಿ ನವೀನಣ್ಣ ಅವ್ರ ಕಡೆಯಿಂದ ವೆಹಿಕಲ್ ಅರೇಂಜ್ ಮಾಡಿಸ್ಕೊಂಡು ತಂದು ಈ ದಿನ ಬಂಗಾರು ತಿರುಪತಿ ವೆಂಕಟೇಶ್ವರ ಮೂಲಕ ಪೂಜೆ ಮಾಡಿ ನಮ್ಮ ಅಶೋಕ್ ಕೃಷ್ಣಪ್ಪ ಸಾರು ಮತ್ತು ದೇವಾಲಯ ಎಲ್ಲರೂ ಸಹಕಾರ ಮಾಡಿ ನಮ್ಮ ರೈತರು, ನಮ್ಮ ಸ್ನೇಹಿತರು ಎಲ್ಲರ ಸಹಕಾರದಿಂದ ಹನ್ನೊಂದು ಟನ್ ತರಕಾರಿ T T D Tirumala Tirupati ದೇವಸ್ಥಾನಕ್ಕೆ ಅನ್ನದಾಸೋಹಕ್ಕೆ ಕಳಿಸ್ಕೊಡ್ತಾಯಿದ್ದೀವಿ ಸರ್. ಸರ್ ಕನಿ ಇದರಲ್ಲಿ ಮೊದಲಿಗೆ ಒಂದು ಇಪ್ಪತ್ತು ಥರದ ತರಕಾರಿ ಇದೆ. ಬೀನ್ಸ್ ಇದೆ, ಕ್ಯಾರೆಟ್ ಇದೆ, ಮತ್ತು ಕೋಸಿದೆ, ಆಲೂಗಡ್ಡೆ ಇದೆ, ಕುಂಬಳಕಾಯಿ ಇದೆ, ಟೊಮೆಟೊ ಇದೆ, ಕೊತ್ತಂಬರಿ ಇದೆ, ಎಲ್ಲ ಒಂದು ಒಂದು ಇಪ್ಪತ್ತು ಥರದ ತರಕಾರಿ, ಕ್ಯಾಪ್ಸಿಕಮ್ ಇದೆ, ನುಗ್ಗೆಕಾಯಿ ಇದೆ, ಎಲ್ಲ ಥರದ ತರಕಾರಿ, ನುಗ್ಗೆ ಸೊಪ್ಪಿದೆ, ಮತ್ತು ಕರಿಬೇವು ಇದೆ, ಎಲ್ಲ ಥರದ. ಅವರು ಸಹ ಇಷ್ಟು ಇಂಥ ಇಂಥ ಬೇಕು ಅಂತ ಕೆಲವೊಂದು ಹೇಳ್ತಾರೆ. ಅದಕ್ಕೆ ತಗ್ಗಟ್ಟಾಗಿ ನಾವು ಎಲ್ಲ ಶೇಖರಣೆ ಮಾಡಿ ಒಂದು ಒಂದು ಎಂಟು ಟನ್ ಆಗುತ್ತೆ ಅಂದ್ಕೊಂಡು ಒಂದು ಹನ್ನೊಂದುವರೆ ಟನ್ ಕಳಿಸ್ತಾ ಇದ್ದೀವಿ ಸರ್. ಎಲ್ಲ ಕೆ ಜಿ ಎಫ್ ಭಾಗದಿಂದ ಮತ್ತು ನಮ್ಮ ಆಂಧ್ರ ಗಡಿ ಭಾಗದಲ್ಲಿ ನಮ್ಮ ಮಂಜಣ್ಣ ಅವರು ಮಾವಂದರು ಮಂಡಿ ಇದೆ, ಇನ್ನು ಎಲ್ಲ ಸ್ನೇಹಿತರು ಹಿಂಗೆ ಹಿಂಗೆ ಸೇರಿ ಕಳಿಸ್ಕೊಡ್ತಾರೆ.